ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸರ್ವರಿಗೂ ಸಮಾನ ಹಕ್ಕನ್ನು ಕಲ್ಪಿಸಿದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಮಹಾತ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸರ್ವರಿಗೂ ಸಮಾನ ಹಕ್ಕನ್ನು ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಪಿತಾಮಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸರ್ವರಿಗೂ ಸ್ವಾತಂತ್ರ್ಯವನ್ನು ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಪಿತಾಮಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸರ್ವರಿಗೂ ಕಾನೂನು ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಹಾಕ್ರಿ.
ಸಂವಿಧಾನ ಪಿತಾಮಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸರ್ವರಿಗೂ ಸಮಾನ ಹಕ್ಕನ್ನು ಕಲ್ಪಿಸಿದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಆಗಿ ಸರ್, ಎಂತ ಸರ್ ಸರ್.
ಕಾರ್ಯಕರ್ತರಿಗೆ, ಸದಸ್ಯರಿಗೆ ಆತ್ಮೀಯ ಸ್ವಾಗತವನ್ನು ಬಯಸುತ್ತಾ, ಬಂಧುಗಳೇ, ಈ ಒಂದು ಕಾರ್ಯಕ್ರಮದ ಉದ್ದೇಶದಲ್ಲಿ ನೀವು ಕೇಳ್ಬೋದು, ಇದೇ ಇವರು ಅಂಬೇಡ್ಕರ್, ಬುದ್ಧ, ಬಸವ, ಕನಕ, ಕುವೆಂಪು ಅಂತ ಕಾರ್ಯಕ್ರಮಗಳು ಮಾಡ್ತಿರೋರು, ಇವತ್ತೇನು ಲ್ಯಾಂಡ್ ಲಾರ್ಡ್ ಪಿಕ್ಚರ್ ನ ಪ್ರಮೋಷನ್ ಮಾಡ್ತವ್ರೆ ಅಂತ ಅನ್ಕೊಂಡಿರ್ಬೋದು ತಾವು. ಇದಕ್ಕೆ ಉದ್ದೇಶ ಏನಪ್ಪಾ ಅಂದ್ರೆ, ಈ ಒಂದು ಸಮಾಜದಲ್ಲಿ ಎಲ್ಲಾ ಕ್ಷೇತ್ರದಲ್ಲೂ, ಅಂದ್ರೆ ರಾಜಕೀಯ ಇರ್ಬೋದು, ಅಧಿಕಾರ ಇರ್ಬೋದು, ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಅಂತ ಎದೆ ತಟ್ಕೊಂಡು ಹೇಳಿ ಒಂದು ವೇದಿಕೆ ಕಾರ್ಯಕ್ರಮಗಳು ಹಮ್ಮಿಕೊಳ್ಳೋದು ಅದು ನಾವು ನೋಡ್ತಾನೆ ಇದೀವಿ. ಆದ್ರೆ ಒಂದು ಚಲನಚಿತ್ರ, ಈ ಒಂದು ಸಿನಿಮಾ ರಂಗದಲ್ಲಿ ಸಂವಿಧಾನ, ಅಂಬೇಡ್ಕರ್ ಅಂತ ಹೇಳೋ ಎದೆಗಾರಿಕೆ ಯಾರಿಗೂ ಇರಲಿಲ್ಲ ಇದುವರೆಗೂ. ಅದು ದುನಿಯಾ ವಿಜಯ್ ಅವರು ಇದೆ. ಯಾಕಂದ್ರೆ ಈ ಒಂದು ಚಿತ್ರ, ಈ ಚಿತ್ರಕ್ಕಾಗಿ ನಮ್ಮ ಈ ಒಂದು ಜಾಥಾ ನಡೀತಾ ಇಲ್ಲ. ಈ ಚಿತ್ರದಲ್ಲಿ ಅಡಗಿರುವಂತ ಒಂದು ಸಂದೇಶ ಅದೇನ್ ಹೇಳುತ್ತೆ ಅಂದ್ರೆ, ಅಸ್ಪೃಶ್ಯತೆ ಇರ್ಬೋದು, ಬಡತನ ಇರ್ಬೋದು, ನಿರುದ್ಯೋಗ ಇರ್ಬೋದು, ಮತ್ತೆ ಅನ್ಯಾಯಕ್ಕೆ ಒಳಪಡದಂತ ಒಂದು ಸನ್ನಿವೇಶಗಳಿರ್ಬೋದು. ಆ ಒಂದು ವಿಚಾರವಾಗಿ ಸಂವಿಧಾನದ ಅಡಿಯಲ್ಲಿ ಸಂವಿಧಾನ ಆಸರೆಯಂತೆ ಬದುಕಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಚಿತ್ರನ ಚಿತ್ರೀಕರಿಸಿದ್ದಾರೆ. ಇದು ಉತ್ತಮವಾದ ಒಂದು ಸಂದೇಶ, ಪ್ರತಿಯೊಬ್ಬರು ನೋಡ್ಬೇಕು.
ಇದು ನಿಜಕ್ಕೂ ದುರಂತ. ಈ ಒಂದು ಚಿತ್ರ ಭಾರತ ದೇಶದಲ್ಲಿರುವ ಸಂವಿಧಾನದ ಎಲ್ಲಾ ಸಮುದಾಯದವ್ರಿಗೂ, ಎಲ್ಲಾ ಧರ್ಮದವ್ರಿಗೂ ಅನ್ವಯವಾಗುತ್ತೆ. ಈ ಒಂದು ಚಿತ್ರ ನೋಡ್ಬೇಕು. ಈ ಚಿತ್ರದ ನಾಯಕತ್ವದೊಂದಿಗೆ ಈ ಒಂದು ಜಾಥಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಒಂದು ಜಾಥಾ ಕಾರ್ಯಕ್ರಮವು ಸಿನಿಮಾಕ್ಕಾಗಿ ಅಲ್ಲ, ಸಿನಿಮಾದ ಒಳಗಿನ ಸಂದೇಶಕ್ಕಾಗಿ ಅಂತ ಹೇಳಿ ನಂಜನಗೂಡಿನ ಪ್ರಮುಖ ರಸ್ತೆಗಳಲ್ಲಿ, ಏರಿಯಾಗಳಲ್ಲಿ ನಾವು ಜಾಥಾ ಮಾಡಲಿಕ್ಕೆ ಹೊರಟಿದ್ದೀವಿ. ಈ ಒಂದು ಕಾರ್ಯಕ್ರಮ
ಮತ್ತು ಉಂಡವರ ನಡುವಿನ ಸಂಘರ್ಷ, ಮತ್ತೆ ಬಲಿತವರು ಮತ್ತು ಸೋತವರ ನಡುವಿನ ಸಂಘರ್ಷ, ಭೂಮಿಯನ್ನು ಉಳ್ಳಂತಹ ಲ್ಯಾಂಡ್ ಲಾರ್ಡ್ಗಳು ಮತ್ತು ಅಲ್ಲಿಯ ಭೂಮಿಯ ಜೊತೆ ದೈನಂದಿನವಾಗಿ ಸಂಪರ್ಕ ಹೊಂದಿರುವವರ ನಡುವಿನ ದೊಡ್ಡ ಸಂಘರ್ಷ. ಹೆಣ್ಮಕ್ಳು ತನ್ನ ಮಾನವನ್ನ ಕಾಪಾಡ್ಕೊಂಡು ಈ ದೇಶದಲ್ಲಿ ಒಳ್ಳೆ ಉತ್ತಮವಾದ ಮಹಿಳೆ ಆಗ್ಬೇಕು ಅಂತ ಹೇಳಿ ಯೋಚನೆ ಮಾಡೋ ಹೆಣ್ಮಕ್ಳು ಒಂದ್ ಕಡೆ ಆದ್ರೆ, ಹೆಣ್ಮಕ್ಳನ್ನ ಶೀಲವನ್ನ ಹರಣ ಮಾಡ್ಬೇಕು ಅಂತ ಹೇಳಿ ಕಟಪಕ್ಷಿಗಳಂತೆ ಕಾಯ್ತಿದ್ದಂತ ಉಳ್ಳವರ ನಡುವಿನ ಸಂಘರ್ಷ. ಉಳುವವನೇ ಭೂಮಿಯ ಒಡೆಯ ಮಾಡ್ಬೇಕಂತೇಳಿ ಸರ್ಕಾರನೇ ತೀರ್ಮಾನ ಮಾಡಿರುವಂಥದ್ದು. ಈ ಕಾನೂನು ಬಂದ್ಮೇಲೂ ಕೂಡ ಏನು ಲ್ಯಾಂಡ್ ಲಾರ್ಡ್ಗಳ ದರ್ಪ ಎಷ್ಟು ನಡೀತೋ, ಅಲ್ಲಿ ಉಳ್ತಿದ್ದಂತ ಭೂಮಿಯ ಜೊತೆ ನಿರಂತರ ಸಂಪರ್ಕ ಹೊಂದಿದಂತವರ ಪರಿಸ್ಥಿತಿ ಏನಾಯ್ತು, ದುಡ್ಡಿರೋರು, ಭೂಮಿ ಹೊಂದಿರೋರು ಬಡವರಿಗೆ, ಶೋಷಿತರಿಗೆ, ದಲಿತರಿಗೆ, ಮಹಿಳೆಯರಿಗೆ ಮಾನಸಿಕವಾಗಿ, ದೈಹಿಕವಾಗಿ ಎಷ್ಟು ನೋವುಗಳನ್ನ ಕೊಟ್ರು ಅನ್ನೋದನ್ನ ಈ ಸಿನಿಮಾದಲ್ಲಿ ಎಳೆ ಎಳೆಯಾಗಿ ತೋರಿಸಿರೋಂಥದ್ದು. ಈ ಸಿನಿಮಾವನ್ನ ಪ್ರತಿಯೊಬ್ಬರು ಹೃದಯ ಇರೋರು ನೋಡ್ಬೇಕು, ಮನಸತ್ವ ಇರೋರು ನೋಡ್ಬೇಕು. ಈಗಲೂ ಕೂಡ ಕೆಲವೊಬ್ಬರು ಫೇಸ್ಬುಕ್, ವಾಟ್ಸಪ್ ಅಲ್ಲಿ ಭೀಮ ಬಂಧುಗಳು ಮತ್ತೆ ಶೋಷಿತರು, ದಲಿತರು ಈ ಲ್ಯಾಂಡ್ ಲಾರ್ಡ್ ಸಿನಿಮಾವನ್ನ ಸೋಲ್ಸ್ಬಿಟ್ರು ಅಂತೇಳಿ ಕೆಟ್ಟ ಕೆಟ್ಟದಾಗಿ ಸಂದೇಶ ಹಾಕಂತ ಕೆಟ್ಟ ಮನಸ್ಥಿತಿಯ ವ್ಯಕ್ತಿಗಳು ಇವತ್ತು ನೋಡ್ತಾ ಇದೀವಿ. ಈ ದೇಶದಲ್ಲಿ ಯಾರು ನೋವುಂಡವರು, ಈ ದೇಶವನ್ನ ಪ್ರತಿ ಇಂಚು ಭೂಮಿಯನ್ನ ಉತ್ತಿ ಬಿತ್ತಿ ಕಟ್ಟಿರೋಂಥವ್ರು, ಈ ದೇಶದ ಮೂಲ ನಿವಾಸಿಗಳು, ಈ ದೇಶದ ಯಜಮಾನರುಗಳು ನಂತರದಲ್ಲಿ ಲ್ಯಾಂಡ್ ಮಾಫಿಯಾದಿಂದಾಗಿ, ಕೆಲವೊಬ್ಬರ ಕುಟಿಲ ಬುದ್ಧಿಯಿಂದಾಗಿ ಎಷ್ಟು ನೋವುಗಳನ್ನ ಅನುಭವಿಸಿದ್ರು, ಆ ನೋವನ್ನ ಎಳೆ ಎಳೆಯಾಗಿ ಬಿಡಿಸಿರೋ ಅಂತ ಕೆಲಸವನ್ನ ದುನಿಯಾ ವಿಜಯ್ ಮತ್ತು ರಚಿತಾ ರಾಮ್ ಅವರ ನಟನೆಯ ಮುಖಾಂತರ ತೋರಿಸಿರೋಂಥದ್ದು.